Navaratri ಯ ಎರಡನೇ ದಿನ ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸ್ತೇವೆ. ಸಕ್ಕರೆಯನ್ನು ನೈವೇದ್ಯವಾಗಿ ಕೊಡ್ತೀವಿ. Welcome back to KB World. ಈ ದಿನ ಸಕ್ಕರೆಯಿಂದ ರವೆ ಉಂಡೆ ಮಾಡಿ ಪ್ರಸಾದವಾಗಿ ನೀಡೋಣ. ಅದಕ್ಕೆ ಮೊದಲಿಗೆ ಒಂದು ಕಪ್ ರವೆಗೆ ಅರ್ಧ ಕಪ್ ಕೊಬ್ಬರಿ ತುರಿಯನ್ನು ಎತ್ಕೊಂಡು ಚೆನ್ನಾಗಿ ಕಲಸಿ ಇಡೋಣ. ಅದು ನೆನೆಯೋಷ್ಟೊತ್ತಿಗೆ ಸ್ಟವ್ ಮೇಲೆ ಒಂದು ಬಾಣಲಿ, ಅದರಲ್ಲಿ 4ರಿಂದ 5 ಸ್ಪೂನ್ ತುಪ್ಪ ಹಾಕಿ, ದ್ರಾಕ್ಷಿ ಗೋಡಂಬಿ ಇದ್ದರೆ ಅದು ಹಾಕ್ಕೊಳ್ಳಿ. ನನ್ನ ಹತ್ರ ಬಾದಾಮಿ ಇರೋದ್ರಿಂದ ಬಾದಾಮಿ ಗೋಳಿಸ್ಕೊತಿದ್ದೀನಿ. ಆಮೇಲೆ ಅದೇ ಎಣ್ಣೆಯಲ್ಲಿ ನೆಂದಿಟ್ಟ ರವೆ ಮತ್ತು ಕೊಬ್ಬರಿ ತುರಿ ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಇದಾದಮೇಲೆ ಸೈಡಿಗೆ ತೆಗೆದಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ಅರ್ಧ ಗ್ಲಾಸ್ ನೀರು, ಅದಕ್ಕೆ ರವೆ ಎಷ್ಟು ತೊಗೊಂಡಿರ್ತೀರೋ ಅದರಲ್ಲಿ ಅರ್ಧ ಕಪ್ ಸಕ್ಕರೆ ಹಾಕಿ ಚೆನ್ನಾಗಿ ಪಾಕ ಬರೋವರೆಗೂ ಬೇಯಿಸ್ಕೋಬೇಕು. ಅದರಲ್ಲೇ ಸ್ವಲ್ಪ ಏಲಕ್ಕಿ ಹಾಕಿ ಮೊದಲೇ ಮಾಡಿಟ್ಕೊಂಡಿಟ್ಟ ಮಿಶ್ರಣ ರವೆ ಮತ್ತು ಕೊಬ್ಬರಿ ತುರಿಯನ್ನು ಹಾಕಿ ನೀಟಾಗಿ ರವೆ ಉಂಡೆ ಮಾಡುವ ಹದಕ್ಕೆ ಕಲಿಸ್ಕೋಬೇಕು. ಒನ್ಸ್ ಪಾಕ ಎಲ್ಲ ರೆಡಿ ಆದಮೇಲೆ 15 ನಿಮಿಷ ಸೈಡ್ಗಿಟ್ಟು ಬಿಸಿ ಆರದ್ಮೇಲೆ ಉಗುರು ಬೆಚ್ಚಗಿರಬೇಕಾದ್ರೇ ಉಂಡೆ ಮಾಡಿಕೊಂಡ್ರೆ ನಮ್ಮ ರುಚಿಕರವಾದ ರವೆ ಉಂಡೆ ರೆಡಿ. ಇದನ್ನೇ ದೇವ್ರಿಗೆ ನೈವೇದ್ಯ ಮಾಡ್ತಾ ಬ್ರಹ್ಮಚಾರಿಣಿ ದೇವಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಬ್ರಹ್ಮ ಅಂದರೆ ತಪಸ್ಸು, ಚಾರಿಣಿ ಅಂದರೆ ಆಚರಿಸುವವಳು. ಸೊ ಅದಕ್ಕೆ ಈಕೆಯನ್ನು ಬ್ರಹ್ಮಚಾರಿಣಿ ಅಂತ ಕರೀತಾರೆ. ಈಕೆ ಸತೀದೇವಿಯ ಪುನರ್ಜನ್ಮವಾದ ಪಾರ್ವತಿ ದೇವಿಯಾಗಿ ಹುಟ್ಟಿರ್ತಾಳೆ. ಈಕೆ ಶಿವನನ್ನು ಪಡೆಯಲು ತುಂಬ ಸುಮಾರು ವರ್ಷಗಳ ಕಾಲ ತಪಸ್ಸು ಆಚರಿಸ್ತಾಳೆ. ಪರ್ವತರಾಜನ ಮಗಳಾದರೂ ಸಹ ಎಲ್ಲ ಭೋಗ ಭಾಗ್ಯಗಳನ್ನು, ರಾಣಿಯಾಗಿ ದರ್ಪವನ್ನು ಎಲ್ಲ ತ್ಯಜಿಸಿ ಶಿವನಿಗಾಗಿ ತಪಸ್ಸಿಗಿಳಿತಾಳೆ. ಸೊ ಇಲ್ಲಿ ನಾವೇನು ತಿಳ್ಕೋಬೇಕು ಅಂದರೆ ಆಕೆಯ ತ್ಯಾಗ, ತಪಸ್ಸು ನಮ್ಮೆಲ್ಲರ ಜೀವನದಲ್ಲೂ ಅಳವ.